ನಮಸ್ಕಾರ ಎಲ್ಲರಿಗೂ, ಈ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಆಗಸ್ಟ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಶ್ರೀ ಶೇಷ ಮಹಾಬಲಮುರಿ ಗಣಪತಿ ದೇವಾಲಯಕ್ಕೆ ಬಂದಿದ್ದೇವೆ. ಸೊ ಕೃಷ್ಣ ಜನ್ಮಾಷ್ಟಮಿಯ ವಿಶೇಷ ದಿನದಂದು ಗಣೇಶ, ರಾಮಕೃಷ್ಣ, ಗೌರಿ ನಾವು ನಾಲ್ಕು ಜನನೂ ಬಂದ್ವಿ. ಮೊದಲಿಗೆ ಮಹಾಗಣಪತಿಯ ದರ್ಶನ ಮಾಡಿಕೊಳ್ಳಿ. ಇಲ್ಲಿ ದುರ್ಗಾ ದೀಪ ನಮಸ್ಕಾರ ನಡೆಯುತ್ತಿದೆ. ಸೊ ಪೂಜೆ ಮಾಡಿಸೋರು ಇಲ್ಲಿ ಕೂಡ ದುರ್ಗಾ ದೀಪ ನಮಸ್ಕಾರ ಹಾಗೂ ವಿವಿಧ ಹೋಮ ಎಲ್ಲನೂ ಈ ದೇವಸ್ಥಾನದಲ್ಲಿ ಮಾಡಿಕೊಡ್ತಾರೆ ಅವ್ರಿಗೆ ಸಪ್ರೇಟಾಗಿ. ನೋಡಿ, ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಇಲ್ಲಿ ಎದುರುಗಡೆ ಶ್ರೀನಿವಾಸ, ಶ್ರೀ ಲಕ್ಷ್ಮೀ ವೆಂ ಪದ್ಮಾವತಿ ಅಮ್ಮನವರ ಕಲ್ಯಾಣೋತ್ಸವ ಬೆಳಗ್ಗೆ ನಡೆದಿದೆ. ಸೊ ನಮಗೆ ಪುರ್ಸೊತ್ತಿರಲಿಲ್ಲ, ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಸೊ ಮನೇಲಿ ಪೂಜೆ ಎಲ್ಲ ಇರು ಇತ್ತು ಕೃಷ್ಣನ ಜನ್ಮಾಷ್ಟಮಿ ಪ್ರಯುಕ್ತ. ಆದ ಕಾರಣ ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ದುರ್ಗಾ ದೀಪ ನಮಸ್ಕಾರ. ಸೊ ಹೋದ ವರ್ಷ ಕಲ್ಯಾಣೋತ್ಸವದ ವಿಡಿಯೋ ಕೂಡ ಮಾಡಿದ್ದೆ ಲೈವಲ್ಲಿ, ನೋಡಿ ನೋಡಿ. ಶ್ರೀ ದತ್ತಾತ್ರೇಯ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ಓಂ ಶ್ರೀ ದತ್ತಾತ್ರೇಯ ಸ್ವಾಮಿಯೇ ನಮಃ. ಓಂ ದ್ರಾಂ ದತ್ತಾತ್ರೇಯ ನಮಃ. ತಾಯಿ ಪಾರ್ವತಿ ಅಮ್ಮನವರು. ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಈಶ್ವರ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಾಮೃತಾತ್. ಬಸವಣ್ಣ. ಶ್ರೀ ಮಹಾಗಣಪತಿ. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಈ ದೇವಸ್ಥಾನದಲ್ಲಿ ಕೂಡ ವಿಶೇಷವಾಗಿ ಹಬ್ಬ ಹರಿದಿನಗಳಲ್ಲಿ ಪೂಜೆ ಪುನಸ್ಕಾರ ಅಲಂಕಾರ ಎಲ್ಲ ನಡೆಯುತ್ತದೆ ಹಾಗೂ ವಿವಿಧ ಕಾರ್ಯಕ್ರಮಗಳು, ಸೇವೆಗಳೆಲ್ಲ ನಡೆ ಸೇವೆದೆಲ್ಲ ಇಲ್ಲಿ ಹಾಕಿದ್ದಾರೆ ಬೋರ್ಡು. ಆ್ಯಕ್ಚುಲಿ ಗೌರಿ ಗಣೇಶ ಹಬ್ಬಕ್ಕೂ ಕೂಡ ವಿಶೇಷ ಅಲಂಕಾರ ಮಾಡ್ತಾರೆ. ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ಹೆಸರು ಹತ್ರ ಇರೋರು ಬನ್ನಿ, ದರ್ಶನ ಮಾಡಿಕೊಳ್ಳಿ ಗಣಪತಿ ಹಬ್ಬದಂದು. ನವಗ್ರಹ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬಚ್ಚ ರಾಹುವೇ ಕೇತವೇ ನಮಃ. ನೋಡಿ, ಒಂದೇ ಕಡೆ ಎಲ್ಲ ದೇವರ ದರ್ಶನ ಕೂಡ ಮಾಡ್ಕೋಬೋದು. ಈ ಶ್ರೀ ಕೃಷ್ಣ ಜನ್ಮಾಷ್ಟಮಿಯು ಮೋಕ್ಷ ಜನ್ಮಾಷ್ಟಮಿ ಅಂತ ಕೂಡ ಕರೀತಾರೆ. ಸೊ ಅದರ ಪ್ರಯುಕ್ತ ಗುರುಗಳು ಹದಿನಾರು ವೀಳ್ಯದೆಲೆ, ಹದಿನಾರು ಅಡಿಕೆ, ಹದಿನಾರು ಬಾಳೆಹಣ್ಣು ಹಾಗೂ ಹದಿನಾರು ನಿಂಬೆಹಣ್ಣು, ಕೂಡ ಕೇಳಿದರು. ಇನ್ನೂ ಕೆಲವೆಲ್ಲ ಹೇಳ್ತೀನಿ. ಜೇನುತುಪ್ಪ, ಬೆಣ್ಣೆ, ಮತ್ತು ತುಳಸಿ ಹಾಗೂ ಹಳದಿ ವಸ್ತ್ರ ಕೂಡ ಹೇಳಿದರು. ವಿಷ್ಣು ದೇವಸ್ಥಾನ ಅಂದರೆ ಕೃಷ್ಣ ಕೃಷ್ಣ ದೇವಸ್ಥಾನ ಅಥವಾ ವಿಷ್ಣುವಿಗೆ ಸಂಬಂಧಪಟ್ಟ ಯಾವ ದೇವಸ್ಥಾನ ಅಂದರೆ ವೆಂಕಟೇಶ್ವರ, ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ದೇವರಿಗೆ ಅರ್ಪಣೆ ಮಾಡಿ ಮನೆಯವರ ಹೆಸರಲ್ಲಿ ಅರ್ಚನೆ ಮಾಡಿ ಅಂದರೆ ತುಂಬಾ ಒಳ್ಳೆಯದು ಅಂತ ಗುರುಗಳು ಹೇಳಿದರು. ಹಾಗೂ ಕೆಲವು ಮಂತ್ರಗಳೆಲ್ಲ ಹೇಳಿದರು. ಸೊ ನಾವು ಅದನ್ನ ಫಾಲೋ ಮಾಡ್ಕೊಂಡು ಸೊ ದೇವರಿಗೆ ಸಮರ್ಪಣೆ ಮಾಡ್ತಾಯಿದ್ದೀವಿ. ಮನೆಯವರ ಹೆಸರೆಲ್ಲ ಹೇಳಿ ಅರ್ಚನೆ ಕೂಡ ಮಾಡಿಸಿದ್ವಿ. ಗುರುಗಳಿಗೂ ಸಹ ಬೆಳಗ್ಗೆ ಮಂತ್ರ ಹೇಳಿದರು. ಓಂ ಶ್ರೀಂ ಹ್ರೀಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪಿಜನವಲ್ಲಭಾಯ ಪರಾಯ ಪರಮ ಪುರುಷಾಯ ಪರಮಾತ್ಮನೇ ಪರಕರ್ಮ ಮಂತ್ರಯಂತ್ರ ತಂತ್ರ ಔಷಧ ವಿಷ ಅಭಿಚಾರ ಅಸ್ತ್ರ ಶಸ್ತ್ರಾಣಿ ಸಂಹಾರ ಸಂಹಾರ ಮೃತ್ಯು ಮೋಕ್ಷಯ ಮೋಕ್ಷಯ ಓಂ ಸರ್ವಂ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗೋವಿಂದ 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 ಅಂತ ಐವತ್ನಾಲ್ಕು ಸಲ ಪಠಿಸಿದೆವು. ನಂತರ ಓಂ ನಮೋ ಭಗವತೆ ವಾಸುದೇವಾಯ ಐನೂರ ನಲ್ವತ್ತು ಸಲ. ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಗರುಡಧ್ವಜ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನೋಹರಿಹ ಅಂತ ಬೆಳಗ್ಗೆ ಉತ್ತರ ಈ ಮೂರು ಮಂತ್ರನೂ ಎಲ್ಲ ಮಂತ್ರನೂ ಉತ್ತರ ಉತ್ತರಾಭಿಮುಖವಾಗಿ ಹದಿನಾರು ಬಾರಿ ನಮ್ಮ ಈ ಮಂತ್ರ ಜಪಿಸಿದೆವು. ಈ ವಸ್ತುಗಳೆಲ್ಲ ಸಮರ್ಪಣೆ ಮಾಡಿ ಮನೆಯಲ್ಲಿ ಓಂ ನಮೋ ನಾರಾಯಣ ಅನ್ನೋ ಸಾವಿರ ಎಂಟು ಬಾರಿ ಪಠಿಸಲು ಹೇಳಿದ್ದರು. ಈಗ ದೇವರಿಗೆ ವಸ್ತ್ರವನ್ನು ಸಮರ್ಪಣೆ ಮಾಡುತ್ತಿದ್ದಾರೆ ಪುರೋಹಿತರು. ಇದೇ ರೀತಿ ಹಲವಾರು ಭಕ್ತರು ಕೂಡ ನಮ್ಮ ಹಾಗೆ ಇದೇ ರೀತಿ ಆ ವಿಷ್ಣು ಭಗವಾನಿಗೆ ಸಮರ್ಪಣೆಯನ್ನು ಮಾಡಿದ್ದರು. ಇಂದು ಮೋಕ್ಷ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ನಮ್ಮ ಗುರುಗಳಾದ ಶ್ರೀ ಸಚ್ಚಿದಾನಂದ ಬಾಬು ಗುರೂಜಿಯವರು. ಸೊ ನಾವು ಅವರ ಏನು ಹೇಳ್ತಾರೋ ಅದನ್ನು ಫಾಲೋ ಮಾಡಿದ್ವಿ. ಸೊ ಮಧ್ಯಾಹ್ನ ಮಾತ್ರ ಊಟ ಮಾಡಿ ಸಂಜೆ ಉಪವಾಸ ಕೂಡ ಇದ್ವಿ. ಎಲ್ಲವನ್ನು ಪುರೋಹಿತರು ದೇವರಿಗೆ ಸಮರ್ಪಣೆಯನ್ನು ಮಾಡುತ್ತಿದ್ದಾರೆ. ಸೊ ಬೇರೆ ದೇ ಕೃಷ್ಣನ ದೇವಸ್ಥಾನದಲ್ಲೂ ಅಷ್ಟೇ, ಇನ್ನೂ ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ನಾವೇನೀಗ ಸಮರ್ಪಣೆ ಮಾಡಿದ್ವೋ, ನಾವೇನು ಫಾಲೋ ಅಪ್ ಮಾಡ್ತಿದ್ವೋ ಅದೇ ರೀತಿ ಮಾಡಿದ್ರು. ಇಲ್ಲೂ ಕೂಡ ಮೊದಲೇ ನಾವು ಬರೋಕ್ಕಿಂತ ಮುಂಚೆ ಕೂಡ ಒಂದಿಬ್ಬರು ಮೂವರು ಭಕ್ತಾದಿಗಳು ಬಂದು ಇದೇ ರೀತಿ ಸಮರ್ಪಣೆ ಮಾಡಿದ್ದಾರೆ ದೇವರಿಗೆ. ಸೊ ಈಗ ಅರ್ಚನೆ ನಡೀತಾ ಇದೆ ನೋಡಿ. ತದನಂತರ ಮಂಗಳಾರತಿ ಕೂಡ ತೋರಿಸ್ತೇನೆ.
ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ನಮಃ. ಸೊ ಅರ್ಚನೆ ಹಾಗೂ ಮಹಾಮಂಗಳಾರತಿ ಈಗ ನಾವೆಲ್ಲ ಮಹಾ ಮಂಗಳಾರತಿಯನ್ನು ಸ್ವೀಕರಿಸ್ತಿದ್ದೇವೆ. ಗಣೇಶ, ರಾಮಕೃಷ್ಣ ಗೌರಿ ಎಲ್ಲ ನಮಸ್ಕಾರ ಮಾಡ್ತಾವ್ರೆ, ತೀರ್ಥ ಹೋಗ್ತಾವ್ರೆ. ತದನಂತರ ತುಳಸಿ ಪ್ರಸಾದವನ್ನು ಸ್ವೀಕರಿಸ್ಕೊಂಡ್ವಿ, ದೇವರಿಗೆ ಸಮರ್ಪಣೆ ಮಾಡಿದ್ದೀನಿ. ಸೊ ಎಲ್ಲ ಅರ್ಚನೆ ಆದಮೇಲೆ ದೇವರಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ವಿ. ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ. ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವ್ಯೂವರ್ಸ್ಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಮಾಡಿದ್ರು. ಸೊ ವೀಡಿಯೋ ತಡವಾಗಿ ಹಾಕ್ತಾಯಿದ್ದೀನಿ. ಸೊ ಟೆಂಪಲ್ ರನ್ ಇದ್ದರಿಂದ ಹಾಕೋಕ್ಕಾಗ್ತಿರ್ಲಿಲ್ಲ. ಸೊ ಮಾರನೇ ದಿನ ಕೂಡ ನಾವು ಟೆಂಪಲ್ ರನ್ಗೆ ಹೋಗಿದ್ವಿ. ಸೊ ಮನೆ ಹತ್ರನೇ ತಾಯಿ ಮಹಾಲಕ್ಷ್ಮಿ ಸರ್ವ ಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ.
ನಮಸ್ಕಾರ.
ಮಹಾಲಕ್ಷ್ಮೀ ಅಂತ ವಿದ್ಮಹೇ ಮಹಾಪತ್ನಿ ಅಂತ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್.
ಅಡ್ಡಾಡಿಸ್ತಾ.
ನೋಡಿ, ಗಣೇಶ ಕೂಡ ನಮಸ್ಕಾರ ಮಾಡ್ತಿದ್ದಾನೆ. ನೋಡಿ, ರಾಮಕೃಷ್ಣ ಕೂಡ ನಮಸ್ಕಾರ ಮಾಡ್ತಿದ್ದಾನೆ. ಇಲ್ಲಿ ದೇವರ ದರ್ಶನ ಆದಮೇಲೆ ಶ್ರೀಕೃಷ್ಣನ ದೇವಸ್ಥಾನಕ್ಕೂ ಹೋಗಿದ್ದೇವೆ, ಎರಡೇ ಶ್ರೀಕೃಷ್ಣನ ದೇವಸ್ಥಾನಕ್ಕೂ. ಸೊ ಅಲ್ಲಿ ಕೂಡ ವೀಡಿಯೋಗಳನ್ನೆಲ್ಲ ಮಾಡ್ಕೊಂಡಿದ್ದೀವಿ. ಆ ವಿಡಿಯೋನು ಕೂಡ ಅಪ್ಲೋಡ್ ಮಾಡ್ತೀವಿ. ಸೊ ಟೆಂಪಲ್ ರನ್ ಇದ್ದರಿಂದ ಕೆಲವು ವೀಡಿಯೋಗಳು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಸಹಕರಿಸಿ. ನೀವೇನಾದ್ರು ನಮ್ಮ ಮುಂದಿನ ವೀಡಿಯೋಗಳು ನೋಡಬೇಕನ್ನಿಸಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. Thank you for watching.